ವಿಡಿಯೋನ.
ಅಜ್ಜಿ ಅಲ್ಲಿಗೆ ಹೋದ್ಲು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪೂಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗು ಬನಶಂಕರಿಯಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಬ್ಲಾಗು ಬನಶಂಕರಿಯಲ್ಲಿ ಇಷ್ಟು ಜನ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿಂದನೇ ಕ್ಯೂ, ಎಲ್ಲಿಂದ ಅಂದರೆ ಸಿಗ್ನಲಿಂದ ಕ್ಯೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಷ್ಟೊಂದು ಜನ, ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಜನ. ಸ್ವಲ್ಪ ಸೈಡಿಗೆ ಬಂದು ಮಗು ನೀರು ಕುಡಿಸ್ತೀನಿ ಅಂತ ನಿಂತ್ಕೊಂಡ್ರು. ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿಲ್ಲ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗು ದೇವಸ್ಥಾನ, ಹೊಸ ವರ್ಷಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಬನಶಂಕರಿಗೆ. ಹೊಸ ವರ್ಷ ನಮಗೆಲ್ಲ ಯುಗಾದಿನೇ, ಆದರೆ ಜನಗಳ ಜೊತೆಗೆ ನಾವು ಹೊಸ ವರ್ಷ ಆಚರಣೆ ಮಾಡೋಣ. ಇಲ್ಲಿ ಬಂದು ನಾವು ನಿಂಬೆಹಣ್ಣಿನ ದೀಪ ಬೆಳಗೋಣ ಅಂತ ಅಂದ್ಕೊಂಡಿದ್ದು, ನಿಂಬೆಹಣ್ಣಿನ ದೀಪ ಬೆಳಗಕ್ಕಾಗಲಿಲ್ಲ. ಯಾಕಂದರೆ ಎಷ್ಟು ಜನ ಇದೆ. ಸಿಗ್ನಲ್ಲಿಂದ ದೇವಸ್ಥಾನ ಗರ್ಭಗುಡಿ ಒಳಗೂ ಸಿಗ್ನಲ್, ಸಾರಿ ಕ್ಯೂ ಇದೆ, ಅಷ್ಟು ಜನ ಇದ್ದಾರೆ. ಅಂಥದ್ರಲ್ಲಿ ನಾವು ನಿಂಬೆಹಣ್ಣಿನ ದೀಪ ಬೇಡ ಅನ್ನಿಸ್ತು. ಯಾಕಂದರೆ ಜನಗಳ ಮಧ್ಯೆ ಸುಮ್ಮನೆ ಯಾರಿಗಾದ್ರೂ ತಾಗಿದ್ರೆ ಕಷ್ಟ, ಅದಕ್ಕೋಸ್ಕರ. ಹಾಗೆ ನಾವು ಹೊರಗಡೆಯಿಂದಲೇ ದರ್ಶನ ಮಾಡ್ಕೊಂಡ್ವಿ. ಕ್ಯೂವಲ್ಲಿ ನಿಂತ್ಕೊಳ್ಳೋಕೆ ಹೋಗಿಲ್ಲ ನಾನು. ಆ ಮಗುನ ತೊಗೊಂಡು, ನಾನು ಪೇಷಂಟೇ, ಆ ಮಗುನ ಬೇರೆ ಸೆಂಟ್ರಲ್ಲಿ ಇಟ್ಕೊಂಡು ತುಂಬಾ ಕಷ್ಟ ಆಗುತ್ತೆ ಅಂತ ಕ್ಯೂವಲ್ಲಿ ನಿಂತ್ಕೊಳ್ಳಿಲ್ಲ ನಾವು. ಹಾಗೆ ಬಂದು ಅಲ್ಲಿಂದ ಹೊರಗಿಂದ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಬಂದು ಇಲ್ಲಾದರೂ ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಇಲ್ಲಿ ಕ್ಯೂ ನೋಡ್ತಾ ಇರೋದಲ್ಲ, ಯಪ್ಪ, ಎಲ್ಲಿ ನೋಡಿದ್ರು ಕ್ಯೂ ಕ್ಯೂ, ಜನಗಳೇ ಜನ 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 ಜನ, ಅಷ್ಟು ಜನ ಬನಶಂಕರಿಗೆ ಹೊಸ ವರ್ಷಕ್ಕೆ ಅಷ್ಟು ಜನ ಬಂದಿದ್ದಾರೆ. ನಾನೇನು ಮಾಡಿದೆ, ಸೆಂಟ್ರಲ್ಲಿ ಹೋಗ್ತಾಯಿದ್ದೀನಿ ನೋಡಿ. ಏನು ಮಾಡೋದು, ಆಗ್ತಾಯಿಲ್ಲ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ ಅಂತ. ನಾವೆಲ್ಲ ಹೊರಗಿನ ದರ್ಶನ ಮಾಡ್ಕೊಳ್ಳೋಣ, ಇನ್ನೊಂದು ಟೈಮ್ ಫ್ರೀ ಇದ್ದಾಗ ಬಂದು ಬೇಕಂದರೆ ನಾವು ಇಲ್ಲೇ ದರ್ಶನ ಮಾಡ್ಬೋದು ಅಂತ ಅಂದ್ಕೊಂಡ್ಬಿಟ್ಟು ಏನು ಮಾಡಿದ್ವಿ, ಎಲ್ಲ ಆಚೆ ಕಡೆಯಿಂದನೇ ದರ್ಶನ ಮಾಡ್ಕೊಂಡ್ವಿ. ಈ ಮಗುನ ಇಟ್ಕೊಂಡು ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತಾ? ಆ ಮಗು ಆದರೆ ನಿಂತ್ಕೋಬೋದು, ನನಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ತಲೆ ಸುತ್ತು ಬರುತ್ತೆ ನನಗೆ. ಹಾಗಾಗಿ ಕ್ಯೂವಲ್ಲಿ ನಿಂತ್ಕೊಳ್ಳಿಲ್ಲ ನಾವು. ಎರಡು ಕಡೆಯೂ, ಅಲ್ಲಿನೂ ಮತ್ತು ಇಲ್ಲಿನೂ ಹೊರಗಡೆಯಿಂದನೇ ದರ್ಶನ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ತುಂಬ ಜನ ಬಂದಿದ್ದರು. ಹಾಗೆ ಮತ್ತು ನನಗೆ ಇಬ್ಬರು ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಒಬ್ಬರು ಯೂಟ್ಯೂಬರ್ ಸಿಕ್ಕರು, ಒಬ್ಬರು ನಾನು ಕಂಪ್ನಿಗೆ ಹೋಗೋ ಟೈಮಲ್ಲಿ ಫ್ರೆಂಡ್ ಇದ್ರಲ್ಲ, ಅವ್ರು ಕೂಡ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು, ಚೆನ್ನಾಗಿ ಮಾತಾಡಿದ್ವಿ. ಹಾಗೆ ಮುಂದೆ ಇನ್ನೂ ರಾಗಿ ಗುಡ್ಡಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಜನ ಜಾಸ್ತಿ ಇದ್ದಾರೆ, ಇಲ್ಲೇ ಸುಸ್ತಾಗಿ ಹೋಗಿತ್ತು ನಮಗೆ. ಯಾವಾಗ ಮನೆಗೆ ಹೋಗ್ಬಿಡ್ತೀವಿ ಅನ್ನೋಷ್ಟು ಸುಸ್ತಾಗ್ಬಿಟ್ಟಿತ್ತು.
ಹಾಗಾಗಿ ಏನು ಮಾಡಿದ್ವಿ, ಅಲ್ಲೇ ದರ್ಶನ ಮಾಡಿಕೊಂಡು ಸ್ವಲ್ಪ ಫೋಟೋ ತೊಗೊಳ್ಳೋಣ ಅಂತ ಅಂದ್ಕೊಂಡು ಫೋಟೋ ಅಂತೂ ತೊಗೊಳಕ್ಕಾಗಲಿಲ್ಲ. ಜನಗಳು ಒಂದು ಫೋಟೋ ಹೊಡೆಯೋಕ್ಕೆ ಫೋನ್ ಹಿಂಗೆ ಇಟ್ಕೊಂಡ್ರೆ ಸಾಕು, ಜನ ಅಡ್ಡ ಬಂದುಬಿಡೋದು. ಅಯ್ಯೋ ಆಗದೇ ಇರೋ ಕೆಲಸ ಪಾಪಾಗಿ ಅಂತ ಹೇಳ್ಬಿಟ್ಟು ಬರೀ ಅದೊಂದು ಚಿಕ್ಕದೊಂದು ವಿಡಿಯೋ ಮಾಡ್ಕೊಂಬಿಟ್ಟು ಬಂದ್ವಿ. ಇಲ್ಲಿ ರಥನ ತೊಗೊಂಬಂದಿದ್ದಾರೆ. ರಥ ಏನಕ್ಕಂದರೆ ಇನ್ನು 13ನೇ ತಾರೀಕು ಜಾತ್ರೆ ಇದೆ ಅಂತ
ಅಯ್ಯೋ, ಏನ್ ಜನ ನಾತಾಯಿ.
ಅಲ್ಲಿ ಕೂಡ ಪೋಸ್ಟ್ ಹಾಕಿದ್ದಾರೆ, ನಾನು ತೋರಿಸ್ತೀನಿ ನಿಮಗೆ. ಅದಕ್ಕೋಸ್ಕರ ನಾನು ಕೂಡ 13ನೇ ತಾರೀಕು ಜಾತ್ರೆ ಬರಬೇಕು ಅಂದ್ಕೊಂಡಿದ್ದೀನಿ. ಯಾರಾದರೂ ಬಂದಿದ್ದರೆ ಖಂಡಿತ ಮೀಟ್ ಮಾಡಿ, ಯೂಟ್ಯೂಬರ್ಸ್ ಆಗಲಿ ನಮ್ಮ ಫ್ರೆಂಡ್ಸ್ ಯಾರೇ ಬಂದರೂ ಕೂಡ ಮೀಟ್ ಮಾಡಿ. ಓಕೆ, ನಾವು ಇಲ್ಲಿ ಪ್ರಸಾದಕ್ಕೆ ಅಂತ ಕ್ಯೂ ನಿಂತ್ಕೊಂಡ್ವಿ. ಇಲ್ಲಿನೂ ನೋಡ್ತಾ ಇದ್ದೀನಿ, ಇಲ್ಲಿಂದನೂ ದೇವಸ್ಥಾನದಿಂದನೇ, ದೇವಸ್ಥಾನ ಹಿಂದೆಯಿಂದನೂ ಅಲ್ಲಿವರೆಗೂ ಜನ ಇದ್ದಾರೆ, ಅಷ್ಟೊಂದು ಕ್ಯೂ ಇದೆ. ಅಲ್ಲಿ ಕೂಡ ತುಂಬಾ ಸುಸ್ತಾಗ್ತಾಯಿತ್ತು ನನಗೆ. ಇದು ನೋಡಿ ಪೋಸ್ಟ್ ಹಾಕಿದ್ದಾರೆ.
ಇಲ್ಲಿ ಪೋಸ್ಟಲ್ಲಿ
ಎಷ್ಟು ಗಂಟೆವರೆಗೂ ಪೂಜೆ ಇರುತ್ತೆ, ಎಷ್ಟು ತಾರೀಕು, ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಪ್ರತಿಯೊಂದು ಏನು ಪೂಜೆ ಇದೆ, ಎಷ್ಟು ಅಭಿಷೇಕ ಇದೆ, ಪ್ರತಿಯೊಂದು ಇದರಲ್ಲಿದೆ ನೋಡಿ. ಮತ್ತು ನಾನು ಅದನ್ನೆಲ್ಲ ಓದ್ಕೊಂಡು ಕುತ್ಕೊಂಡಿಲ್ಲ, ಅಷ್ಟು ಮಾತ್ರ ವಿಡಿಯೋ ಮಾಡಿಕೊಂಡೆ. ಜನ ತುಂಬ ಜನ ಇದ್ರಲ್ವ, ವಿಡಿಯೋ ಮಾಡಬೇಕಾದ್ರೆ ಹಿಂದೆ ಮುಂದೆ ಎಲ್ಲ ನೋಡ್ತಾಯಿದ್ರು. ಹೋಗೋಕ್ಕೆ ಜಾಗ ಇಲ್ಲ, ಈ ಮನೆ ವಿಡಿಯೋ ಬೇರೆ ಅಂದ್ಕೊಳ್ಳೋ ಥರ ಆಗ್ಬಿಟ್ಟಿತ್ತು. ಹಾಗೆ ಅಂದ್ಕೊಂಡು ಅರ್ಧಂಬರ್ಧ ಎಲ್ಲ ವೀಡಿಯೋ ಮಾಡಿಕೊಂಡೆ ನಾನು. ಕ್ಯೂವಲ್ಲಿ ಬಂದರೆ ನೋಡಿ ಎಷ್ಟೊಂದು ಜನ ಇದೆ, ಇಷ್ಟು ಸುತ್ತಿ ಬರೋಷ್ಟರಲ್ಲೇ ನನಗೆ ತಲೆ ಸುತ್ತಿಗೆ ನಿಜವಾಗ್ಲೂ ಬಂದುಬಿಟ್ಟಿತ್ತು. ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ಅಮ್ಮ ಹೇಗೆ ನೋಡ್ತಾ ಇದ್ದಾರೆ ನನಗೆ, ಒದ್ದಾಡ್ತಾ ಇದ್ದೆ ನಾನು ಅಲ್ಲಿ ನಿಂತ್ಕೊಳ್ಳೋಕ್ಕಾಗದೆ. ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಬೈಕೊಂಡ್ರೇನೋ ಪಾಪ. ಹಾಗೆ ಒದ್ದಾಡಿಕೊಂಡು ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಅವ್ರು ಹೇಳ್ತಾಯಿದ್ದಾರೆ ಎಲ್ಲ ಕಡೆ ಕ್ಯೂವಲ್ಲಿ ಸುತ್ತಾರ್ಕೊಂಡು ಬಂದ್ವಿ ಅಂತ. ಫೋನ್ ಬೇರೆ ಅಲ್ಲಿ ಸ್ವಲ್ಪನೂ ಆಚೆ ತೆಗಿಯಂಗಿಲ್ಲ ಪ್ರಸಾದ ಹತ್ರ, ಹಾಗಾಗಿ ಅಲ್ಲಿಂದ ಪ್ರಸಾದ ಹಾಕ್ಕೊಂಡು ಬಂದು ಇಲ್ಲಿ ಮತ್ತೆ ನಾನು ವಿಡಿಯೋ ಮಾಡಿದೆ.
ಅಲ್ಲಿ ಜಾಸ್ತಿ ಆಯ್ತು ಬಗ್ಗೆ.
ಪ್ರಸಾದಕ್ಕೆ ಇಲ್ಲಿ ಪುಳಿಯೋಗರೆ ಮಾಡಿದರು, ಆದರೆ ನನಗೆ ಟೊಮೊಟೊ ಬಾತ್ ಥರ ಟೇಸ್ಟ್ ಬಂತು. ಪ್ರಸಾದ ಎಲ್ಲ ತಿಂದು ಮುಗ್ದಾದ್ಮೇಲೆ ನಾವಿಲ್ಲಿ ತಟ್ಟೆ ತೊಳೆಯೋಕ್ಕಂತ ಬಂದ್ವಿ. ಅವಾಗ ನನಗೊಬ್ರು ಯೂಟ್ಯೂಬರ್ ಸಿಕ್ಕಿದ್ದಾರೆ, ನೋಡಿ ಯಾರು ಅಂತ.
ವಿಡಿಯೋನ
ಸುಮ್ಮನೆ ವಿಡಿಯೋದಲ್ಲಿ ಹಾಕ್ತೀನಿ, ಆಮೇಲೆ ವಾಯ್ಸ್ ಅವ್ರು ಕೊಡೋಣ. ನೀವು ಮಾತಾಡಿ ಮಾತಾಡಿ.
ಇಲ್ಲ, ಮಾತಾಡೋಣ ಅದಕ್ಕೆ. ಸ್ಟಾರ್ಟ್ ಮಾಡ್ತೀರಾ?
ಮಾಡಿದ್ದೀನಿ.
ಮಾಡಿದ್ದೀರಾ? ಹಲೋ ಫ್ರೆಂಡ್ಸ್, ಕ್ರಿಯೇಟಿವ್ ಶೈಲಜಾ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಹಾಗೇನೆ ತುಳಜಾ ಅವರು ಇದ್ದಾರೆ. ತುಳಜಾ ಅವರು ಇವತ್ತು ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಸಡನ್ ಆಗಿ
ಬನಶಂಕರಿಯಲ್ಲಿ ಸಿಕ್ಕಿದ್ದಾರೆ, ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ನಮ್ಮವರು ಯಾರಾದ್ರೂ ಒಬ್ರು ಭೇಟಿ ಆಗ್ತಾರ ಅನ್ಕೊಂತಾ ಇದ್ದೆ. ಇವತ್ತು ಇವ್ರು ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಸಡನ್ ಆಗಿ ನಮಗೆ ಗೊತ್ತಾಗ್ಲಿಲ್ಲ.
ಎಲ್ಲಾರ್ಗೂ ಕೂಡ wish you happy new year friends. ನಿಮ್ಗೆ ಹೇಗನ್ನಿಸ್ತು?
ಹಾ, ಯೂಟ್ಯೂಬ್ ಆಯ್ತು ಅವ್ರದ್ದು, ಯೂಟ್ಯೂಬ್ ಅದ.
ಹಾ
ನಾವು ನೋಡೀವ್ರಿ, ನಾವು ವಿಶ್ವಕರ್ಮ ರೀ,
ಹಾ ಹಾ, ಹೇಳಿ ನೀವು ವಿಶ್ ಹ್ಯಾಪಿ ನ್ಯೂ ಇಯರ್ ಹೇಳಿ ಅಂತ.
ಅವರೆಲ್ಲ ನೋಡ್ತಾ ಇರ್ತಾರ. ತುಂಬಾ
ಕ್ರಿಯೇಟಿವ್ ಶೈಲಜಾ ಅವ್ರು ಸಿಕ್ಕಿದ್ದಾರೆ ಅಂತ ಹೇಳಿ.
ನೋಡಿ, ಶೈಲಜಾಕ ಸಿಕ್ಕರು. ತುಂಬಾ ದಿವಸದಿಂದ ಆಯ್ತು ಅವ್ರು ನನ್ಗೆ ಕರಿತಾ ಇದ್ರು ಬನ್ನಿ ಬನ್ನಿ ಅಂತ, ನನ್ಗೆ ಹೋಗಕ್ ಆಗಿರ್ಲಿಲ್ಲ.
ಹಾ
ಮತ್ತೆ ಇವತ್ತು ನೋಡಿ ಸಡನ್ ಆಗಿ ಬನಶಂಕರಿಯಲ್ಲಿ ಸಿಕ್ಕಿದ್ರು. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಈ ತರ ಸಿಗ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿರ್ಲಿಲ್ಲ. ನಾನು ಬನಶಂಕರಿಯಲ್ಲೇ ಮೀಟ್ ಆಗ್ಬೇಕು ಯಾರನ್ನಾದ್ರೂ ಇವಾಗ ಯೂಟ್ಯೂಬ್ ನಮ್ ಫ್ರೆಂಡ್ಸ್ ನ ಮೀಟ್ ಆಗ್ಬೇಕಂದ್ರೆ.
ತುಂಬಾ ಬೇಗನೆ ನಾನು ನೋಡ್ಕೊಂಡ್ ನೋಡ್ಕೊಂಡ್ ಬರ್ತಾ ಏನ್ ಕೇಳೋಣ ಅನ್ಕೊಂಡೆ, ಸಡನ್ ತಲೆಗೆ ಹೆಸರು ನೆನಪು ಬರ್ತಾ ಇಲ್ಲ. ಅಯ್ಯೋ ಅವರೆಲ್ಲ ಅವರೆಲ್ಲ ಅನ್ಕೊಂಡು ಓಡಿ ಬರ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಖುಷಿ ಆಯ್ತು. ನೋಡಿ ಯೂಟ್ಯೂಬಲ್ಲಿ ಹಿಂಗಿದೆ, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಸಡನ್ ಆಗಿ ಸಿಕ್ಕ, ಅದ್ರಲ್ಲಿ ಇಬ್ರು ಮ್ಯಾಚಿಂಗ್ ಬೇರೆ.
ಎಲ್ಲೋ ಎಲ್ಲೋ ನೋಡಿ, ಸ್ಯಾರಿ ಕೂಡ ಮ್ಯಾಚಿಂಗ್ ಹಾಕೊಂಡಿದೀವಿ.
ತಗೋರಿ ಮೇಡಮ್, ಕೊಡಲಿ ಮೇಡಮ್ ತೋರ್ಸಲ್ಲಿ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ಯಾಕೆ ಯಾಕಳು?
ಹಾಂ, ಅಲ್ಲಿ
ಹೊಸಬ್ರೆಲ್ಲ ಸಿಕ್ಬಿಡ್ತಾರೆ ನೋಡ ನನಗೆ.
ಅವ್ನು ಸ್ವಲ್ಪ ಇದು ಮಾಡ್ರಿ.
ಹಾಯ್ ಹೇಳಲ್ಲಿ, ಎಲ್ಲರಿಗೂ ಹಾಯ್ ಹೇಳು.
ಹಾಂ,
ಎಷ್ಟು ಮುದ್ದಾಗಿದ್ದಾನೆ.
ಅಲ್ಲೇ ಅಲ್ಲೇ NTR ರೋಡಲ್ಲಿ ಅಲ್ಲಿ ಮಾತಾಡು.
ಬೇಡವಾ?
ಆಯ್ತಪ್ಪ.
ಹಿಂಗಡೆ ನಿಂದ್ರು.
ಅಲ್ಲಲ್ಲಿ.
ಶೈಲಜಕ್ಕ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಮೀಟ್ ಮಾಡಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಮೀಟ್ ಆದರೂ ಕಡೆಗೆ ತುಂಬಾ ಖುಷಿ ಆಯಿತು. ಬನಶಂಕರಿ ಆಶೀರ್ವಾದದಿಂದ ಬನಶಂಕರಿ ದೇವಸ್ಥಾನದಲ್ಲೇ ಸಿಕ್ಕರು. ತುಂಬಾ ಖುಷಿ ಆಯಿತು. ಎಲ್ಲರೂ ಇದೇ ಥರ ಖುಷಿಯಾಗಿರಿ. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಧನ್ಯವಾದ.